ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬೆಲಗೂರಲ್ಲಿದ್ದೀನಿ. ಬೆಲಗೂರಲ್ಲಿ ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿ ಕ್ಷೇತ್ರ ಇದೆ. ತುಂಬಾನೇ ಪ್ರಸಿದ್ಧವಾದ ಆಂಜನೇಯ ಕ್ಷೇತ್ರ. ನೋಡೋಣ ಅಂತ ಬಂದಿದ್ದೀನಿ, ಹಾಗೆ ನಿಮ್ಗೂ ತೋರ್ಸೋಣ ಅನ್ಬಿಟ್ಟು ಬನ್ನಿ ನೋಡೋಣ. ಈ ಒಂದು ದ್ವಾರ ಪ್ರವೇಶವನ್ನ ಪ್ರವೇಶ ಮಾಡಿ ಮುಂದೆ ಹೋದ್ರೆ ದೇಗುಲವನ್ನ ತಲುಪಬಹುದು. ಬೆಲಗೂರು ಗ್ರಾಮದ ಒಂದು ಮುಖ್ಯವಾದಂತಹ ಸರ್ಕಲ್ ಅಂತಾನೆ ಹೇಳ್ಬೋದು. ಈ ಭಾಗದಲ್ಲಿ ಮುಂದೆ ಬಸ್ಗಳು ನಿಲ್ಲುತ್ತೆ, ಇಲ್ಲಿಂದ ಸಂಪರ್ಕವನ್ನ ಸಾಧಿಸಬಹುದು. ಇದೇ ಮಾರ್ಗವಾಗಿ ನಾನು ಬಂದದ್ದು. ಈ ರೀತಿ ಆರ್ಚ್ ಸಿಗ್ತಾ ಹೋಗ್ತದೆ. ಈ ಒಂದು ಬೆಲಗೂರು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಬರುತ್ತೆ. ಶ್ರೀರಾಂಪುರ ಹೋಬಳಿ ಬೆಲಗೂರು ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಇರತಕ್ಕಂಥದ್ದು. ತುಂಬಾನೇ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಅಂತಾನೆ ಹೇಳ್ಬೋದು. ಬೆಲಗೂರು ಬೆಂಗಳೂರಿನಿಂದ ಸುಮಾರು ನೂರ ತೊಂಬತ್ತೈದು ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ. ನಮ್ಮ ಹಾಸನದಿಂದ ಸುಮಾರು ಎಂಬತ್ತೊಂಬತ್ತು ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ. ನಾನು ಸ್ನೇಹಿತರೆ ಸುಮಾರು ಮೂರು ಕಾಲು ಗಂಟೆಗಳ ಪ್ರಯಾಣದ ನಂತರ ಬೆಲಗೂರನ್ನ ಬಂದು ತಲುಪಿದ್ದೀನಿ. ಸ್ಯಾರಿ ಹಾಕೊಂಡ್ ಬಂದಿದ್ದೀನಿ ಇವತ್ತು. ಬಟ್ ಬಿಸಿಲು ಬಹಳಷ್ಟಿದೆ. ಲಾಕ್ಡೌನ್ ಟೈಮಲ್ಲೂ ಒಂದ್ಸಲ ಬಂದಿದ್ದೆ ನನ್ನ ತಮ್ಮನ ಜೊತೆ. ಆ ಸಂದರ್ಭದಲ್ಲಿ ದೇವಸ್ಥಾನದ ಒಳಗಡೆ ಬಂದಿತ್ತು, ದರ್ಶನ ಆಗ್ಲಿಲ್ಲ ಅವತ್ತು. ಈಗ ದೇವ್ರ ದರ್ಶನ ಮಾಡೋಣ ಒಳಗೋಗಿ ಅಂದ್ಬಿಟ್ಟು ಈ ಸಲ ಬಂದಿದ್ದೀನಿ. ಬಹಳಷ್ಟು ಆರ್ಚ್ಗಳನ್ನ ಈ ರೀತಿ ನೋಡ್ಬೋದು. ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ನೋಡಿ. ಕಳೆದ ಬಾರಿ ನಾನು ಬಂದಂತಹ ಟೈಮಲ್ಲಿ ಇಲ್ಲೆಲ್ಲ ಕೆಲಸಗಳು ನಡೀತಾ ಇತ್ತು ಲಾಕ್ಡೌನ್ ಟೈಮಲ್ಲಿ. ಇವಾಗೆಲ್ಲ ಆದಷ್ಟು ವರ್ಕ್ ಎಲ್ಲ ಫಿನಿಶ್ ಆಗಿದೆ. ಸೊ ನನ್ನ ಹಿಂದೆ ಈ ಹಿಂಭಾಗದಲ್ಲಿ ಒಂದು ದೇವಸ್ಥಾನವನ್ನು ನೋಡ್ಬೋದು. ಅವಾಗ ಈ ಒಂದು ದೇಗುಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಇವಾಗ ಕಂಪ್ಲೀಟ್ ಆಗಿ ಓಪನ್ ಆಗಿದೆ ಕೂಡ. ಸೊ ಇವಾಗ ಬಂದಾಗಿದೆ, ನೋಡೋಣ ಆಮೇಲೆ. ಈ ಹಿಂಭಾಗದಲ್ಲಿ ಏನು ಮಂಟಪಗಳು ಕಾಣ್ತಿದೆಯಲ್ಲ, ಇದೆಲ್ಲ ಇತ್ತೀಚೆಗೆ ಈ ಒಂದು ದೇಗುಲವನ್ನ ಸ್ಥಾಪನೆ ಮಾಡಿದಾಗ ಆ ಮಾಡಿರ್ತಕ್ಕಂಥದ್ದು. ಈ ಒಂದು ಬೆಲಗೂರು ಕ್ಷೇತ್ರಕ್ಕೆ ಸುಮಾರು ಏಳ್ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಈ ಒಂದು ದೇಗುಲದ ಗರ್ಭಗುಡಿಯಲ್ಲಿ ನಾವು ಶ್ರೀ ವ್ಯಾಸರಾಯರಿಂದ ಸ್ಥಾಪನೆಗೊಂಡಂತಹ ಆಂಜನೇಯ ಸ್ವಾಮಿ ಮೂರ್ತಿಯನ್ನ ಕಾಣ್ಬೋದು. ಸಾವಿರಾರು ಭಕ್ತಾದಿಗಳನ್ನ ಇಂದಿಗೂ ಹರಸುತ್ತಿರುವಂತಹ ಕ್ಷೇತ್ರ ಬೆಲಗೂರು ಕ್ಷೇತ್ರ. ಈ ಭಾಗದಲ್ಲಿಯೂ ಒಂದು ಮಂಟಪವನ್ನ ನೋಡ್ಬೋದು. ಎರಡು ತೇರುಗಳಿದೆ. ಅದರಲ್ಲಿ ಒಂದು ಭಾರತ ಮಾತಾ ತೇರು ಅಂತ. ರಥದ ಮನೆನೇ ಎಷ್ಟು ಉದ್ದವಾಗಿದೆ ಅಂತ, ಬಹಳಷ್ಟು ಹೈಟ್ ಇದೆ. ತುಂಬಾನೇ ಅತ್ಯದ್ಭುತವಾಗಿದೆ ಮಾತ್ರ ತೇರು. ನಿಮ್ಗೆ ವಿಡಿಯೋದಲ್ಲಿ ನೋಡೋದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣುತ್ತೆ, ಬಟ್ ತುಂಬಾ ಹೈಟ್ ಇದೆ ನೋಡಿ. ಆ ರಥವನ್ನ ನಿಲ್ಲಿಸೋದಕ್ಕೆ ಆ ಒಂದು ಸೆಡ್ಡನ್ನ ಹಾಕಿ ವ್ಯವಸ್ಥೆಯನ್ನ ಸಹ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ. ಚಕ್ರ ನೋಡಿ ಹಿಂಭಾಗದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಭಾರತ ಮಾತೆಯ ತೇರು ಅಂತ.
ಸೊ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ದತ್ತ ಜಯಂತಿ ಹಾಗೆ ಹನುಮ ಜಯಂತಿಯನ್ನ ತುಂಬಾನೇ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಉಬ್ಬು ಶಿಲ್ಪಗಳ ಮೇಲೆ ಸಾಧಕರು, ವಿಜ್ಞಾನಿಗಳು, ಮತ್ತೆ ಸ್ವಾತಂತ್ರ್ಯ ಹೋರಾಟಗಾರರು, ಗಣ್ಯ ವ್ಯಕ್ತಿಗಳು, ಋಷಿಮುನಿಗಳು ಈ ರೀತಿ ಸಾಧಕರ ಉಬ್ಬು ಶಿಲ್ಪಗಳನ್ನ ಕೆತ್ತನೆ ಮಾಡಿರೋದನ್ನ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ ಕೂಡ. ಚಕ್ರವನ್ನ ನೋಡಿ. ಇಲ್ಲಿರೋದು ಬಿಂದು ಮಾಧವ ಶರ್ಮಾ. ಈ ಒಂದು ಕ್ಷೇತ್ರಕ್ಕೆ ಅವರ ಮನೆತನದವರು ಬಹಳಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಅವರ ಒಂದು ಉಬ್ಬು ಶಿಲ್ಪವನ್ನು ಸಹ ರಥದಲ್ಲಿ ಕೆತ್ತನೆ ಮಾಡಲಾಗಿದೆ. ಸೊ ಲೇಯರ್ ವರ್ಕ್ಗಳು ತುಂಬಾನೇ ಅದ್ಭುತವಾಗಿದೆ. ಇದು ತುಂಬಾನೇ ಹಳೆಯ ಕಾಲದ್ದು ಅನ್ಸುತ್ತೆ. ಆಂಜನೇಯ, ಗಣಪತಿ ಮತ್ತೆ
ಶನಿದೇವರ ಕೆತ್ತನೆಯನ್ನು ನೋಡ್ಬೋದು ಇಲ್ಲಿ.
ನೋಡಿ ಎಷ್ಟು ಹಳೆಯ ತೇರು ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಹಳೆಯ ತೇರು ಕೂಡ I think ತೇಗದ ಮರದಲ್ಲಿ ಮಾಡಿದಾರ ಅಂತ. ಇದು ಮೋಸ್ಟ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ತೇರು ಇರ್ಬೋದು ಅನ್ಸುತ್ತೆ. ಸ್ವಲ್ಪ ಈ ಕಡೆ ಸೈಡಿಂದನೂ ತೋರಿಸ್ಬಿಡ್ತೀನಿ ನೋಡಿ. ಸುಮಾರು ಇನ್ನೂರ ಹತ್ತು ಉಬ್ಬು ಶಿಲ್ಪಗಳನ್ನ ಈ ಒಂದು ಭಾರತ ಮಾತೆಯ ತೇರಿನಲ್ಲಿ ಇರಿಸಲಾಗಿದೆ.
ಈ ತೇರಿನ ಮನೆಯ ಪಕ್ಕದಲ್ಲಿಯೇ ಒಂದು ಮಂಟಪ ಇದೆ. ಆ ಒಂದು ಮಂಟಪದಲ್ಲಿ ನಾವು ತುಂಬಾ ಎತ್ತರವಾದಂತಹ ಶನಿದೇವರ ಮೂರ್ತಿಯನ್ನ ಸಹ ಕಾಣಬಹುದು. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರುವಂತಹ ದೇಗುಲ ಆಂಜನೇಯ ಸ್ವಾಮಿಯ ಮೂಲ ದೇಗುಲವನ್ನ ನೋಡ್ತಿದ್ದೀರಾ. ಹಾಗೆ ಅದರ ಸುತ್ತಮುತ್ತಲ ಪರಿಸರ ಹೇಗಿದೆ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಈಗ ದೇಗುಲದ ಒಳಗಡೆ ಹೋಗಿ ದರ್ಶನ ಮಾಡೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಜ್ಜನರೇ, ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಬೆಲಗೂರು ಎಂಬತಕ್ಕಂತಹ ಒಂದು ಗ್ರಾಮ, ಜ್ಯೋತಿಷ್ಪುರ ಅಂಥೇಳಿ ಸಂಸ್ಕೃತದ ಹೆಸರು, ಬೆಲಗೂರು ಅಂಥೇಳಿ ಈ ಗ್ರಾಮವನ್ನ ನಮ್ಮ ಪ್ರಾಚೀನರು ಕರಿತಾ ಬಂದಿದ್ದಾರೆ. ಅದರ ಉದ್ದೇಶ ಈ ಸ್ಥಳ ದೇವತಾ ಸಾನ್ನಿಧ್ಯದಿಂದ ಸತ್ಪುರುಷರ ಪಾವನ ಪಾದಧೂಳಿಯಿಂದ ಬೆಳಗಿರ್ತಕ್ಕಂತಹ ಒಂದು ಗ್ರಾಮ ಅಂಥೇಳಿ ಬೆಳಗಿದ ಊರು ಬೆಳಗೂರು ಅಂಥೇಳಿ ಹೆಸರಾಯಿತು. ಲಕ್ಷ್ಮೀನಾರಾಯಣ ಸ್ವಾಮಿಯ ಸನ್ನಿಧಾನವಿದೆ. ಜೊತೆಗೆ ಈ ಭರತ ಭೂಮಿಯಲ್ಲಿ ಜನಿಸಿರ್ತಕ್ಕಂತಹ ಮಹಾತ್ಮರಲ್ಲಿ ಒಬ್ಬರು ಆ ವ್ಯಾಸರಾಜರು ಕೂಡ ಈ ಕರ್ನಾಟಕದ ಪ್ರಾಂತ್ಯದಲ್ಲಿ ಅನೇಕ ಅನೇಕ ಸ್ಥಳಗಳಲ್ಲಿ ಆಂಜನೇಯನ ಸನ್ನಿಧಾನವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ಈ ಸ್ಥಳದಲ್ಲೂ ಕೂಡ ವ್ಯಾಸರಾಜರಿಂದ ಪ್ರತಿಷ್ಠಾಪನೆಯಾದಂತಹ ಆಂಜನೇಯ ಸ್ವಾಮಿಯು ಸುಮಾರು ಐನೂರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಅವನು ಪ್ರತಿಷ್ಠಾಪಿತನಾಗಿ ನಮ್ಮ ಆಂಜನೇಯ ಸ್ವಾಮಿಯ ವಂಶಪಾರಂಪರ್ಯ ಅರ್ಚಕರಾದಂತಹ ಪರಮಪೂಜ್ಯ ಅವಧೂತ ಸದ್ಗುರುಗಳಾದ ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಮಹಾಸ್ವಾಮಿಗಳ ವಂಶಜರಿಂದ ಆ ದಿವಸದಿಂದ ಇಂದಿನವರೆಗೂ ಕೂಡ ಪೂಜೆಯನ್ನ ಮತ್ತು ಸೇವಾದಿಗಳನ್ನ ಸ್ವೀಕಾರ ಮಾಡಿ ಗ್ರಾಮವನ್ನು ಬೆಳಗುತ್ತಾ ಇದ್ದಾರೆ. ನಮ್ಮ ಗುರುಗಳ ಅವಧಿಯ ತನಕವೂ ಕೂಡ ಈ ಕ್ಷೇತ್ರದಲ್ಲಿ ಅಂತಹ ವಿಶೇಷವಾದಂತಹ ಯಾವುದೂ ಕೂಡ ಇರಲಿಲ್ಲ. ಒಂದು ಪಾಳು ಬಿದ್ದಂತಹ ಮಣ್ಣಿನ ಗುಡಿಯಲ್ಲಿ ಆಂಜನೇಯನ ಸನ್ನಿಧಿ ಇತ್ತು. ಗುರುಗಳು ನಮ್ಮ ಜೀವಿತಾವಧಿಯಲ್ಲಿ ನಾವು ಭಗವಂತನ ಸೇವೆಯನ್ನ ಹಿತೋಪ್ಯಧಿಕವಾಗಿ ಮಾಡಬೇಕು ಅಂಥೇಳಿ ಮಹತ್ತರವಾದಂತಹ ಸಂಕಲ್ಪವನ್ನ ಕೈಗೊಂಡು ಆ ದೇವಾಲಯದ ಜೀರ್ಣೋದ್ಧಾರವನ್ನ ಪ್ರಾರಂಭ ಗ್ರಾಮಸ್ಥರ ಹಾಗೂ ಸಮಸ್ತ ಭಕ್ತರ ಸಹಕಾರದಿಂದ ದೇವಸ್ಥಾನ ನಿರ್ಮಾಣ ಆಯಿತು. ನಿರ್ಮಾಣವಾಗಿ ಪುನಃ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಆಗ್ತಕ್ಕಂತಹ ದಿವಸದಂದು ಆಂಜನೇಯನು ಸ್ವಯಂ ನಾನು ಈ ಸ್ಥಳದಲ್ಲಿದ್ದೀನಿ ಎನ್ನುವುದಕ್ಕೆ ಅವನು ಆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸ್ವಯಂ ಮನುಷ್ಯರ ರೀತಿ ಉಚ್ಛ್ವಾಸ ನಿಶ್ವಾಸಗಳು ಹೇಗೆ ಉಸಿರಾಟ ಮಾಡಿದಾಗ ಗೋಚರವಾಗುತ್ತೋ ಅದೇ ರೀತಿ ಆಂಜನೇಯ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮೂರ್ತಿ ಉಸಿರಾಟ ಮಾಡಿರೋದನ್ನ ಸಹಸ್ರಾರು ಜನ ನೋಡಿದ್ದಾರೆ. ಗೋಚರವನ್ನ ತೋರಿಸಿ ನಾನಿಲ್ಲಿದ್ದೀನಿ ಅಂತ ಹೇಳಿ ಒಂದು ರೀತಿಯಲ್ಲಿ ಅವನು ಆ ಭಕ್ತರಿಗೆಲ್ರಿಗೂ ಕೂಡ ತೋರಿಸಿರ್ತಕ್ಕಂತಹ ಒಂದು ವಿಷಯ. ಅದೇ ರೀತಿ ಆಂಜನೇಯ ಮೂರ್ತಿ ರೂಪದಲ್ಲಿ ಶಿಲಾರೂಪದಲ್ಲಿ ಆ ಸ್ಥಳದಲ್ಲಿದ್ದು ಅವನು ಎಲ್ಲ ಭಕ್ತರನ್ನ ಉದ್ಧಾರ ಮಾಡ್ತಾ ಇದ್ರೆ, ಆ ಆಂಜನೇಯನ ಪ್ರತಿರೂಪರಾಗಿ ಮಾನವ ದೇಹಧಾರಿಗಳಾಗಿ ಅವಧೂತ ಸ್ಥಿತಿಯಲ್ಲಿದ್ದು ಸಮಸ್ತ ಗ್ರಾಮವನ್ನ ಭಕ್ತರನ್ನ ಉದ್ಧಾರ ಮಾಡಿದಂಥವರು ನಮ್ಮ ಪರಮಪೂಜ್ಯ ಗುರುಗಳು. ಇವರು ಅನೇಕಾನೇಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಕ್ಷೇತ್ರದಲ್ಲಿ ಮಾಡಿದರು. ನಂತರದಲ್ಲಿ ಆಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂತಹ ರಾಮ ಮಾನಸ ಮಂದಿರ ಅಂತ ಹೇಳಿ ಒಂದು ಜಾಗವಿದೆ. ಅದರ ನಿರ್ಮಾಣವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಭೂಶುದ್ಧಿಯನ್ನ ಮಾಡಬೇಕಾದಾಗ ಖನನವಾದಾಗ ಈಶಾನ್ಯ ದಿಕ್ಕಿನಲ್ಲಿ ಒಂದಷ್ಟು ಹೋಮಕುಂಡದ ಅವಶೇಷಗಳು ಸಿಕ್ಕಿತು. ಅದು ಗುರುಗಳು ಅದನ್ನ ಗುರುತಿಸಿ ಇದು ದ್ವಾಪರ ಯುಗದ ಕೊನೆಯಲ್ಲಿ ಅಗಸ್ತ್ಯ ಮಹರ್ಷಿಗಳು ಈ ನಮ್ಮ ಜಾಗ ಇದು ದಂಡಕಾರಣ್ಯ ಅಂತ, ದಂಡಕಾರಣ್ಯದಲ್ಲಿ ಈ ಜಾಗವನ್ನ ಆರಿಸಿಕೊಂಡು ಇಲ್ಲಿ ಜ್ಯೋತಿಷ್ಠೋಮ ಅಂತ ಹೇಳಿ ಒಂದು ಸೋಮಯಾಗವನ್ನ ಈ ಸ್ಥಳದಲ್ಲಿ ಮಾಡಿದ್ರು ಅಂತ ಹೇಳಿ ಗುರುಗಳು ಅದನ್ನ ಗುರುತಿಸಿದ್ರು. ಅದೇ ರೀತಿ ಸೋಮಯಾಗಕ್ಕೆ ಬಳಕೆಯಾದಂತಹ ಎಲ್ಲಾ ಯಜ್ಞ ಪಾತ್ರೆಗಳು ಎಲ್ಲವೂ ಕೂಡ ನಮಗೆ ಈ ಸ್ಥಳದಲ್ಲಿ ಲಭಿಸಿತ್ತು. ಇವತ್ತು ಕೂಡ ಅದರಲ್ಲಿ ಬಂದಂತಹ ಕೆಲವು ಅವಶೇಷಗಳನ್ನ ಆಂಜನೇಯನ ಸನ್ನಿಧಾನದಲ್ಲಿಟ್ಟು ನಿತ್ಯವೂ ಪೂಜೆ ಮಾಡ್ತಾ ಬಂದಿದ್ದೀವಿ. ಈ ಕ್ಷೇತ್ರ ಶ್ರೀ ವೀರಪ್ರತಾಪ ಆಂಜನೇಯ ಅಂತ ಹೇಳಿ ಈ ಕ್ಷೇತ್ರದ ಅಧಿಷ್ಠಾನ ದೇವತೆ, ಇವನ ಸಾನ್ನಿಧ್ಯವಿದು. ಇಲ್ಲಿ ನಿತ್ಯವೂ ಕೂಡ ನಮ್ಮ ಆಂಜನೇಯನ ಸ್ವರೂಪರಾದಂತಹ ಬಿಂದುಮಾಧವ ಮಹಾಸ್ವಾಮಿಗಳ ಸಂಕಲ್ಪದಂತೆ ಅವರ ಇಚ್ಛೆಯಂತೆ ನಿತ್ಯವೂ ನಿತ್ಯ ಅನ್ನದಾನ ಸೇವೆ ಜೊತೆಗೆ ನಿತ್ಯ ಆಂಜನೇಯನ ಸೇವೆಗಳು, ಅಷ್ಟೇ ಅಲ್ಲದೆ ನಿತ್ಯ ರಾಮನಾಮ ಸ್ಮರಣೆಯು ಕೂಡ ಅನೂಚಾನವಾಗಿ ಐವತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಸ್ಥಳಕ್ಕೆ ಬಂದಂತಹ ಭಕ್ತರೆಲ್ಲರೂ ಕೂಡ ಇದು ಭಕ್ತಿ ಪ್ರಧಾನವಾದಂತಹ ಜಾಗ, ಸಾತ್ವಿಕವಾದಂತಹ ಬ್ರಹ್ಮಕ್ಷೇತ್ರ ಅಂತ ಹೇಳಿ ಯಾವಾಗಲೂ ನಮ್ಮ ಗುರುಗಳು ಹೇಳ್ತಾ ಇದ್ರು. ಅದೇ ರೀತಿ ಇಲ್ಲಿ ಯಾವುದೇ ರೀತಿಯಾದಂತಹ ತಾಮಸ ಅಥವಾ ರಾಜಸ ಗುಣಗಳ ಪ್ರವೇಶವೇ ಈ ಸ್ಥಳದಲ್ಲಿಲ್ಲ. ಭಕ್ತಿಗೆ ಮಾತ್ರ ಇಲ್ಲಿ ಭಗವಂತ ಅವಕಾಶವನ್ನು ಕೊಡ್ತಾನೆ. ಭಗವದ್ಭಕ್ತರಾದ ತಾವೆಲ್ಲರೂ ಕೂಡ ಈ ಸ್ಥಳಕ್ಕೆ ಬಂದು ತಮ್ಮ ಆರ್ತವನ್ನ ಭಗವಂತನ ಹತ್ರ ಹೇಳಿದರೆ ಅವನು ಖಂಡಿತವಾಗಲೂ ಕಾಮಧೇನುವಿನ ರೀತಿ ಆ, ನಿಮ್ಮ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡ್ತಾನೆ. ಖಂಡಿತವಾಗಲೂ ನಮ್ಮೆಲ್ಲರಿಗೂ ಕೂಡ ಇಷ್ಟಾರ್ಥವನ್ನ ಅವನು ಕರುಣಿಸಿ ನಮ್ಮನ್ನ ಸುಖವಾಗಿಟ್ಟಿರ್ತಾನೆ. ಪ್ರಶಾಂತವಾದಂತಹ ವಾತಾವರಣ ಇದೆ ಇಲ್ಲಿ. ನಮ್ಮ ಗುರುಗಳ ಸನ್ನಿಧಾನ, ಗುರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಚೈತನ್ಯ ಮಂದಿರ ಅಂತ ಹೇಳಿದೆ. ಜೊತೆಗೆ ಅದರ ಪಕ್ಕದಲ್ಲೇ ಮಹಾಲಕ್ಷ್ಮಿಯ ಸನ್ನಿಧಾನವೂ ಇದೆ. ಶ್ರೀಚಕ್ರದ ಮೇಲೆ ಅಧಿರೂಢಲಾಗಿ ತಾಯಿ ಭಕ್ತರನ್ನ ಸಲಹೋದಕ್ಕೆ ನಿಂತಿದ್ದಾಳೆ. ಇದನ್ನೆಲ್ಲ ಅವಶ್ಯವಾಗಿ ಬಂದು ತಾವು ದರ್ಶನ ಮಾಡ್ಕೊಂಡು ಹೋಗಬಹುದು. ಇಷ್ಟೇ ಅಲ್ಲದೆ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಮತ್ತು ವೀರಪ್ರತಾಪ ಆಂಜನೇಯ ಸ್ವಾಮಿಗೆ ಎರಡು ಬೃಹತ್ ಬ್ರಹ್ಮರಥಗಳಿವೆ, ಮರದ ರಥಗಳು. ಅದು ಭಾರತಾಂಬ ರಥ ಅಂಥೇಳಿ. ಅದು ಕೂಡ ಅದರ ಬಗ್ಗೆ ಎಷ್ಟು ಹೇಳಿದರೂ ಸ್ವಲ್ಪ ಸಮಯದಲ್ಲಿ ಹೇಳೋದಕ್ಕಾಗಲ್ಲ. ಅದರಲ್ಲಿ ವಿಶೇಷವಾಗಿ ಮಹನೀಯರನ್ನ ನಮ್ಮ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತಹ ಸ್ವಾತಂತ್ರ್ಯ ಹೋರಾಟಗಾರರು, ಜೊತೆಗೆ ನಮ್ಮ ಋಷಿ ಪರಂಪರೆಯ ಮಹರ್ಷಿಗಳು, ಬ್ರಹ್ಮರ್ಷಿಗಳು, ಜೊತೆಗೆ ಆಚಾರ್ಯರು, ಆಚಾರ್ಯತ್ರಯರಾದಂತಹ ಶಂಕರರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಜೊತೆಗೆ ಶರಣ ಪರಂಪರೆಯ ಬಸವೇಶ್ವರರು ಇತ್ಯಾದಿ ಅನೇಕ ಮಹಾತ್ಮರನ್ನ ಅವರ ಸ್ತಬ್ಧ ಚಿತ್ರಗಳನ್ನ ಕೆತ್ತನೆ ಮಾಡಲಾಗಿದೆ. ಅದರ ಉದ್ದೇಶವು ಗುರುಗಳು ಯಾವಾಗಲೂ ತಿಳಿಸಿದಂತೆ ದೈವಂ ಮಾನುಷ ರೂಪೇಣ ಅಂಥೇಳಿ, ದೈವವನ್ನ ಇಂತಹ ಸತ್ಪುರುಷರಲ್ಲೇ ಕಾಣಬೇಕು ಅಂಥೇಳಿ ಅದಕ್ಕೆ ಇದನ್ನ ಭಾರತ ಮಾತಾ ರಥ ಅಂಥೇಳಿ ಅದಕ್ಕೆ ನಾಮಕರಣವನ್ನು ಮಾಡಿದೆ. ರಾಷ್ಟ್ರದ ಶಕ್ತಿಯ ರಥ ಅದು. ಅದನ್ನು ಕೂಡ ಅವಶ್ಯವಾಗಿ ದರ್ಶನ ಮಾಡಬಹುದು. ಒಟ್ಟಾರೆ ಸಾತ್ವಿಕವಾದಂತಹ ಕ್ಷೇತ್ರಕ್ಕೆ ನಿಮ್ಮನ್ನೆಲ್ಲ ನಾವು ಖಂಡಿತವಾಗಲೂ ಆತ್ಮೀಯವಾಗಿ ಆಮಂತ್ರಣ ಮಾಡ್ತಾ ಇದ್ದೀವಿ. ಬಂದು ದರ್ಶನ ಮಾಡಿ ಸಮಸ್ತವಾದಂತಹ ಪಾಪಗಳನ್ನ ಈ ಸ್ಥಳದಲ್ಲಿ ಕಳೆದುಕೊಂಡು ಪುಣ್ಯ ಪ್ರಾಪ್ತಿಯನ್ನು ಮಾಡಿಕೊಂಡು ಹೋಗಿ. ಇಂತಹ ಒಂದು ಸದುದ್ದೇಶವನ್ನು ಇಟ್ಕೊಂಡು ಹಾಸನದವರು Thriveni Vlogs ಅಂತ ಹೇಳಿ ಇವರು ಬಂದು ಇಲ್ಲಿ ಈ ಕ್ಷೇತ್ರದ ಮಹಾತ್ಮೆಯನ್ನು ಎಲ್ರಿಗೂ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಮಾಡ್ತಕ್ಕಂತಹ ಒಂದು ಸದುದ್ದೇಶ ಸಫಲವಾಗಲಿ. ಅವರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ನಮ್ಮ ಪರಮಪೂಜ್ಯ ಗುರುಗಳ ಆಶೀರ್ವಾದದಿಂದ, ಜೊತೆಗೆ ಕ್ಷೇತ್ರದ ಅಧಿಷ್ಠಾನ ದೇವತೆಯಾದಂತಹ ವೀರಪ್ರತಾಪ ಆಂಜನೇಯನ ಕೃಪೆಯಿಂದ ಸಮಸ್ತರಿಗೂ ಕೂಡ ಶುಭವಾಗಲಿ ಅಂಥೇಳಿ ಆ ಗುರುಗಳ ಶಿಷ್ಯನಾದಂತಹ ನಾನು ಈ ಸಂದರ್ಭದಲ್ಲಿ ಆಶೀರ್ವಾದವನ್ನು ಮಾಡ್ತಾ ತಮ್ಮೆಲ್ರಿಗೂ ಕ್ಷೇತ್ರದ ಮಹಾತ್ಮೆಯನ್ನ ಯತ್ಕಿಂಚಿತ್ ಸಮಯದಲ್ಲಿ ತಿಳಿಸ್ತಾ ಇಲ್ಲಿಗೆ ಸುಸಂಪನ್ನ ಮಾಡ್ತಾ ಇದ್ದೀನಿ. ಜೈ ರಘುವೀರ ಸಮರ್ಥ.
ಗರ್ಭಗುಡಿಯಲ್ಲಿ ದೇವರನ್ನ ನೋಡ್ಬೋದು, ದರ್ಶನ ಆಯಿತು. ನಾವು ಇವಾಗ ಬಂದಿರೋದು ಮಧ್ಯಾಹ್ನ ಒಂದೂವರೆ ಆಗಿದೆ, ಫ್ರೈಡೆ. ಮೇ ಬಿ ಶನಿವಾರ ಫುಲ್ಲು ಅರ್ಚಕರು ಇಲ್ಲೇ ಇರ್ತಾರೆ ಅಂತ ಅನಿಸುತ್ತೆ. ಇದೆಲ್ಲ ಪ್ರಸಾದಾಲಯದ ಕಟ್ಟಡ.
ಸ್ನೇಹಿತರೆ, ಈ ಭಾಗದಲ್ಲಿ ನೋಡ್ಬೋದು ಶಿವನ ಒಂದು ಸ್ಟ್ಯಾಚು ಇದೆ. ಅದರ ಪಕ್ಕದಲ್ಲಿ ಒಂದು ತುಳಸಿ ಕಟ್ಟೆ ಇದೆ. ಅದರ ಪಕ್ಕದಲ್ಲಿ ಆಂಜನೇಯನ ತುಂಬಾನೇ ಸ್ವಲ್ಪ ಉದ್ದವಾದಂತಹ ಒಂದು ಮೂರ್ತಿಯ ಕೆತ್ತನೆಯನ್ನ ಸಹ ನಾವು ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಈ ರೀತಿ ಉಂಟು. ಈ ಕಡೆ ಒಂದು ನಾಗಶಿಲೆ ಇದೆ. ಸ್ನೇಹಿತರೆ, ಅರ್ಚಕರು ಬಂದ್ರು, ದೇವರ ದರ್ಶನ ಕೂಡ ತುಂಬಾನೇ ಚೆನ್ನಾಗಿ ಆಯ್ತು. ಸುಮಾರು ಏಳ್ನೂರ ಐವತ್ತು ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನ ಈ ಒಂದು ದೇಗುಲ ಹೊಂದಿದೆ. ವ್ಯಾಸರಾಯರಿಂದ ಮೂಲ ಗರ್ಭಗುಡಿಯ ಆಂಜನೇಯ ಸ್ವಾಮಿ ಸ್ಥಾಪನೆಯಾಗಿದೆ. ತದನಂತರ ಅಂದ್ರೆ ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಹಿಂದೆ ಮತ್ತೆ ದೇಗುಲದಲ್ಲಿ ದೇವರ ಪುನರ್ ಪ್ರತಿಷ್ಠಾಪನೆಯನ್ನ ಮಾಡಿ ದೇಗುಲವನ್ನ ಸಾಕಷ್ಟು ಇಂಪ್ರೂವ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿರೋದು ಬಿಂದು ಮಾಧವ ಶರ್ಮಾ ಸ್ವಾಮಿಗಳು. ಅವರ ವಂಶಸ್ಥರಿಂದಲೇ ಸುಮಾರು ನಾನು ಅರ್ಚಕರನ್ನ ವಿಚಾರಿಸ್ದೆ, ಮೂರು ತಲೆಮಾರಿಗಿಂತಲೂ ಹೆಚ್ಚಿಗೆ ಆಗಿ ಅವರ ವಂಶಸ್ಥರಿಂದಲೇ ಇಂದಿಗೂ ಸಹ ಈ ದೇಗುಲದಲ್ಲಿ ಪೂಜೆ ಕೈಂಕರ್ಯಗಳು ನಡೆದುಕೊಂಡು ಬರ್ತಾ ಇದೆ. ಸಾಕಷ್ಟು ಜನ ಭೇಟಿ ನೀಡುವಂತಹ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ಶನಿವಾರ ಮತ್ತೆ ಹುಣ್ಣಿಮೆಯ ದಿನ ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಭಕ್ತಾದಿಗಳು ಭೇಟಿ ಕೊಡ್ತಾರಂತೆ. ದೇವರ ದರ್ಶನ ಆದಮೇಲೆ ನಾನು ಪ್ರಸಾದವನ್ನ ಕೂಡ ಸ್ವೀಕರಿಸಿದೆ. ಅನ್ನದಾಸೋಹ ಹಾಲ್ ಕೂಡ ತುಂಬಾನೇ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ರೆ, ಕ್ಲೀನ್ನೆಸ್ ಇತ್ತು. ನೆಲದಲ್ಲೇ ಕುಳಿತುಕೊಂಡು ಊಟ ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು. ಆ ರೀತಿ ನೆಲದಲ್ಲಿ ಕುಳಿತುಕೊಂಡು ಊಟ ಮಾಡುವ ವ್ಯವಸ್ಥೆ ಇದ್ರೇನೆ ಒಳ್ಳೇದು. ಮನೇಲೆಲ್ಲ ಟೇಬಲ್ಲು ಚೇರು ಈ ತರ ಕುತ್ಕೊಂಡು ಊಟ ಮಾಡಿ ನೆಲದಲ್ಲಿ ಕುತ್ಕೊಂಡು ಊಟ ಮಾಡೋದನ್ನೇ ಮರ್ತೋಗ್ಬಿಟ್ಟಿದೀವಿ ಅಂತಾನೆ ಹೇಳ್ಬೋದು. ಬಟ್ ಈ ರೀತಿ ಇರೋದು ಒಳ್ಳೇದು. ಅಟ್ಲೀಸ್ಟ್ ಮಠಗಳಿಗಿರ್ಬೋದು, ದೇಗುಲಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಾದರೂ ಇಲ್ಲಾದರೂ ಸರಿ ನೆಲದಲ್ಲಿ ಕುತ್ಕೊಂಡು ಊಟ ಮಾಡಿದ್ರೆ ಒಳ್ಳೇದು. ಪ್ರಸಾದನೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಅನ್ನವನ್ನ ವೇಸ್ಟ್ ಮಾಡಬಾರ್ದು, ನೀಟಾಗಿ ಊಟ ಮಾಡಬೇಕು ಕೂಡ. ಸೊ ನಾನಂತೂ ವೇಸ್ಟ್ ಮಾಡಲ್ಲ, ಪ್ರಸಾದ ಸಿಕ್ಕಂತಹ ದೇವಸ್ಥಾನಗಳಲ್ಲಿ ಊಟನ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ದೇವ್ರ ಪ್ರಸಾದ ಅಲ್ವಾ, ಮಿಸ್ ಮಾಡಬಾರ್ದು. ಸೊ ಹಾಗಾಗಿ ಸೊ ದೇಗುಲವನ್ನ ನೋಡಿ ಆಯಿತು, ದೇವರ ದರ್ಶನ ಕೂಡ ತುಂಬಾನೇ ನೀಟಾಗಿ ಕೂಡ ಆಯಿತು. ಸೊ ಇವಾಗ ಈ ದೇಗುಲದ ಅಂಗಳದಲ್ಲಿಯೇ ಒಂದು ಕೆರೆ ಕೂಡ ಇದೆ. ಸೊ ಅದನ್ನ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ಈ ಒಂದು ಮಂಟಪದ ಒಳಭಾಗದಲ್ಲಿ ಶನಿದೇವರ ದೊಡ್ಡದಾದಂತಹ ಮೂರ್ತಿ ಸಹ ಇದೆ. ನೋಡಿ, ಇವಾಗ ನಿಮ್ಗೆ ಸ್ವಲ್ಪ ಕಾಣಿಸ್ತಿರ್ಬೇಕು ಅನ್ಸುತ್ತೆ. ಶನಿದೇವರ ಮೂರ್ತಿಯ ಸ್ಥಾಪನೆ ಕೂಡ ಆಗಿದೆ ಇಲ್ಲಿ. ಕೆರೆಯನ್ನ ನೋಡೋಣ ಅಂತ ಬಂದೆ. ಕೆರೆಯ ಪಕ್ಕದಲ್ಲಿ ಒಂದು ಯಾವ್ದೋ ದೇವಸ್ಥಾನ ಇರಂಗಿದೆ. ಸೊ ಅದು ಹೊಸ ದೇವಸ್ಥಾನನೋ ಹಳೇದೋ ಅಥವಾ ಏನು ಜೀರ್ಣೋದ್ಧಾರ ಮಾಡಿದಾರೋ ಏನೋ ಗೊತ್ತಿಲ್ಲ. ಕಳೆದ ಬಾರಿ ಬಂದಾಗ ನಾನು ಗಮನಿಸಿರ್ಲಿಲ್ಲ. ಸೊ ನನಗೆ ಹಳೆ ದೇವಸ್ಥಾನಗಳು ಕಂಡ್ರೆ ನಾನು ಬಿಡೋದೇ ಇಲ್ಲ, ನೋಡೋದಕ್ಕೆ ಹೋಗೇ ಹೋಗ್ತೀನಿ. ಸೊ ಹೋಗ್ತಾ ಇದ್ದೀನಿ. ಕೆರೆ ಯಾವ ರೀತಿ ಇದೆ ಅಂದ್ಬಿಟ್ಟು ತೋರಿಸ್ತೀನಿ ಇವಾಗ ನಿಮ್ಗೆ.
ಕೆರೆಯಲ್ಲಿ ಸ್ವಲ್ಪ ನೀರಿದೆ, ಈ ಕಡೆ ಭಾಗದಲ್ಲಿಯೂ ಇದೆ ನೋಡಿ. ಅಲ್ಲಿ ಒಂದು ಆರ್ಚ್ ಕಾಣ್ತಿದೆಯಲ್ಲ, ಸೊ ಅದರ ಪಕ್ಕದಲ್ಲೇ ಒಂದು ದೇಗುಲ ಇದೆ. ಬಿಸಿಲು ಮಾತ್ರ ತುಂಬಾನೇ ಇದೆ ಸ್ನೇಹಿತರೆ. ಹೀಗೆ ಒಂದು ಆರ್ಚನ್ನು ಕೂಡ ನೋಡ್ಬೋದು. ತುಂಬಾನೇ ಹಳೆ ಕಾಲದ ದೇವಸ್ಥಾನ ಅಂತ ಅನ್ಸುತ್ತೆ, ಬಟ್ ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡಿದೆ ಅನ್ನೋದು ಸಹ ಸ್ಪಷ್ಟವಾಗಿ ಗೋಚರ ಆಗ್ತದೆ. ಈ ದೇಗುಲದ ವಿಶೇಷತೆ ಏನು ಅಂತ ಅಂದ್ರೆ, ಪುರಾಣ ಪ್ರಸಿದ್ಧ ಭಾರತದ ದ್ವಾದಶ ಜ್ಯೋತಿರ್ಲಿಂಗಗಳು ಈ ಒಂದು ಆಲಯದಲ್ಲಿ ಇದೆ ಅಂತೆ. ಬಂದ್ ಆಗ್ಬಿಟ್ಟಿದೆ, ಓಪನ್ ಇದ್ದಿದ್ರೆ ತೋರಿಸ್ತಿದ್ದೆ. ಇಲ್ಲೆಲ್ಲ ಮೋಸ್ಟ್ಲಿ ಪೂಜಾರು ಬೆಳಗ್ಗೆ ಮತ್ತೆ ಸಂಜೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಇದೆಲ್ಲ ದೇವಸ್ಥಾನನ ಹೊರಭಾಗದಿಂದ ಕಂಬಗಳನ್ನ ಅಬ್ಸರ್ವ್ ಮಾಡಿದ್ರೆ ತುಂಬಾನೇ ಹಳೆಯ ಕಾಲದ ದೇಗುಲ ಅನ್ನೋದು ಗೊತ್ತಾಗ್ತಾ ಇದೆ. ಶಿವಲಿಂಗವನ್ನ ಒಳಗೊಂಡಂತಹ ದೇವಸ್ಥಾನ. ಜೇನು ಹಾರಾಡ್ತಾ ಇದೆ. ಅಪ್ಪ ಸ್ವಾಮಿ. ಸೊ ಬಾಗಿಲ ಬಳಿ ಉಬ್ಬು ಶಿಲ್ಪ ಇದೆ ನೋಡಿ, ನೋಡಿ ಉಬ್ಬು ಶಿಲ್ಪ ಇದೆ. ಈ ಕಡೆನೂ ಇದೆ ನೋಡಿ, ಈ ಕಡೆನೂ ಇದೆ. ಬಂದಾಗಿದೆ, ಈ ರೀತಿ ಬಂದಾಗಿದೆ, ಹಾಗಾಗಿ ನಿಮಗೆ ತೋರ್ಸೋದಕ್ಕಾಗ್ತಾ ಇಲ್ಲ. ಇಲ್ಲಿ ಒಂದಿಷ್ಟು ನಾಗರ ಕಲ್ಲುಗಳ ಕೆತ್ತನೆ ಇದೆ ನೋಡಿ. ಇಲ್ಲೊಂದು ಶಾಸನ ಕೂಡ ಇದೆ ಈ ರೀತಿ. ದೇಗುಲದ ಸುತ್ತ ಒಂದು ರೌಂಡ್ ಬರ್ತೀನಿ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಾದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದೆ. ಅಲ್ಲೊಂದು ಬಾವಿ ಕೂಡ ಇದೆ. ಮೇಲ್ಚಾವಣಿ ಅಷ್ಟೇ ಗೋಚರ ಆಗ್ತದೆ. ಈ ದೇಗುಲದ ಗರ್ಭಗುಡಿ ಕೆಳಭಾಗದಲ್ಲಿ ಇದೆ ಅನ್ಸುತ್ತೆ. ಈ ರೀತಿ ಇದೆ ಗರ್ಭಗುಡಿಯ ಗೋಪುರ ನೋಡ್ಬೋದು. ಇತ್ತೀಚೆಗೆಲ್ಲ ಆಲ್ಟ್ರೇಷನ್ ಆಗಿದೆ ಅನ್ಸುತ್ತೆ. ಚಾಲುಕ್ಯ ಮಾದರಿಯ ಗೋಪುರ ಅಂತಾನೆ ಹೇಳ್ಬೋದು. ಈ ರೀತಿ ಇದೆ ನೋಡಿ. ವಿಗ್ರಹವನ್ನ ನೋಡ್ಬೋದು, ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ಸುತ್ತೆ. ತುಂಬಾ ಹಳೆಯ ಕಾಲದ ಕೆತ್ತನೆ. ಉತ್ಸವ ಮೂರ್ತಿ ಪ್ರಸನ್ನ ರಾಮೇಶ್ವರ ಸ್ವಾಮಿ ಸನ್ನಿಧಿ ಇದು. ಬಾಗ್ಲಾಕಿದೆ. ಸೊ ದೇವಸ್ಥಾನದ ಪಕ್ಕದಲ್ಲೇ ಈ ರೀತಿ ಒಂದು ಆರ್ಚ್ ಇದೆ. ಈ ರೋಡಲ್ಲಿ ಒಳಭಾಗಕ್ಕೆ ಹೋದ್ರೆ ನಾವು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವನ್ನು ನೋಡ್ಬೋದು. ಹೋಗ್ತಾ ಇದ್ದೀನಿ. ಸೊ ಬೆಲಗೂರು ಗ್ರಾಮದ ಮನೆಗಳು ಯಾವ ರೀತಿ ಇದೆ ಅನ್ಬೋದು ಅನ್ನೋದನ್ನು ಸಹ ವಿಡಿಯೋದಲ್ಲಿ ನೋಡ್ಬೋದು. ಸೊ ವಿಚಾರಿಸ್ದೆ ಇದೇ ರೋಡಲ್ಲಿ ಮುಂದೆ ಹೋಗಿ ಅಂತ ಹೇಳಿದ್ರು.
ಇದು ಗುರು ನಿವಾಸ. ಈ ರೀತಿಯ ಆರ್ಚ್ಗಳು ಈ ಒಂದು ಗ್ರಾಮದ ಒಳಗಡೆ ಸುಮಾರು ಒಂದು ಏಳೆಂಟು ಆರ್ಚ್ಗಳು ಇದೇ ರೀತಿ ಇದೆಯಂತೆ ನೋಡಿ. ಅದೇ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಹೌದಾ, ಬಾಕ್ಲಾಕಿದೆ ಸ್ನೇಹಿತರೆ, ಸಂಜೆ ಅಂತೆ ತೆಗೆಯೋದು. ಸೊ ಗರ್ಭಗುಡಿಯಲ್ಲಿ ದೇವರನ್ನು ನೋಡ್ಬೋದು. ನಿಮ್ಗೆ ಇವಾಗ ನೀಟಾಗಿ ಕಾಣ್ತಿದೆ ನೋಡಿ, ಫೋಕಸ್ ಆಯ್ತು ಇವಾಗ. ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ನಾರಾಯಣನ ತೊಡೆಯ ಮೇಲೆ ಲಕ್ಷ್ಮಿ ಕುಳಿತಿರತಕ್ಕಂಥದ್ದು. ಪ್ರಭಾವಳಿ ಅತ್ಯಂತ ಸುಂದರವಾಗಿದೆ. ಬಾಗ್ಲಾಕಿದರೆ ಬಟ್ ಡೋರಲ್ಲೇ ಒಂದು ಪುಟ್ಟದಾದ ಕಿಟಕಿ ಇರೋದ್ರಿಂದ ದರ್ಶನವನ್ನ ಈ ಕಿಟಕಿಯ ಮೂಲಕ ಮಾಡ್ಕೊಂಡು ಹೋಗ್ಬೋದು. ಸೊ ಒಳಭಾಗದಲ್ಲಿ ಗುಡಿ ನೋಡ್ಲಿಕ್ಕೆ ಈ ರೀತಿ ಕಾಣ್ತದೆ. ನಾಲ್ಕು ಕಂಬಗಳಿದೆ ಒಳಭಾಗದಲ್ಲಿ. ದ್ವಾರಪಾಲಕರು. ದೇವರ ದರ್ಶನ ಆಯ್ತು. ಸೊ ಡೋರಲ್ಲಿ ಒಂದು ಕಿಂಡಿಯ ರೀತಿಯಲ್ಲಿ ಕೊಟ್ಟಿದ್ದಾರೆ. ಸೊ ಗರ್ಭಗುಡಿಯಲ್ಲಿ ಮೂರು ಮೂರುವರೆ ಅಡಿ ಎತ್ತರವಾಗಿ ಒಂದು ಪಾಣಿಪೀಠದ ಮೇಲೆ ನಾರಾಯಣ ಮತ್ತೆ ಲಕ್ಷ್ಮಿಯನ್ನ ನಾವಿಲ್ಲಿ ಕಾಣಬಹುದು. ಈ ಒಂದು ಊರಿನಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿ ಮತ್ತೆ ದ್ವಾದಶ ಜ್ಯೋತಿರ್ಲಿಂಗ ಮತ್ತೆ ವೀರಪ್ರತಾಪ ಆಂಜನೇಯ ಸ್ವಾಮಿ ಸನ್ನಿಧಿ ಹಾಗೂ ಇನ್ನೂ ಹಲವು ದೇವಸ್ಥಾನಗಳು ಸಹ ಈ ಒಂದು ಬೆಲಗೂರು ಗ್ರಾಮದಲ್ಲಿ ಇದೆ. ಸ್ನೇಹಿತರೆ, ಈ ಕ್ಷೇತ್ರ ಅಂತೂ ಸಾಕಷ್ಟು ಜೀರ್ಣೋದ್ಧಾರ ಆಗಿದೆ. ಇನ್ನು ಕೆಲಸಗಳು ಸಹ ನಡೀತಾ ಇದೆ ನೋಡಿ. ಇಲ್ಲೂ ಒಂದು ತೇರಿದೆ. ಕೆತ್ತನೆ ಎಷ್ಟು ಅದ್ಭುತವಾಗಿದೆ ಅಂತ. ಸೊ ಚಕ್ರಗಳು ಕಲ್ಲಿಂದ ಮಾಡಿರೋದು, ತುಂಬಾನೇ ದೊಡ್ಡ ಸೈಜ್ ಇದೆ. ಗ್ರಾನೈಟ್ ಶಿಲೆ, ವೈಟ್ ಗ್ರಾನೈಟ್ ಅನ್ನು ಬಳಸ್ಕೊಂಡು ಮಾಡಿದ್ದಾರೆ. ಸೊ ಇವಾಗ
ಈ ಒಂದು ದೇವಸ್ಥಾನವನ್ನ
ನೋಡೋಣ ಅಂತ ಬರ್ತಾ ಇದ್ದೀನಿ. ಬಾಗಿಲ ಹಾಕಿದೆ, ಹೊರಭಾಗದಿಂದಲೇ ನಿಮಗೆ ತೋರಿಸ್ಬೇಕು ಇವಾಗ. ಈ ಒಂದು ಆಲಯವನ್ನ ನಾನು ಮೂರುವರೆ ವರ್ಷಗಳ ಹಿಂದೆ ಲಾಕ್ಡೌನ್ ಟೈಮಲ್ಲಿ ಭೇಟಿ ಕೊಟ್ಟಂತ ಟೈಮಲ್ಲಿ ಅವಾಗ ಈ ಒಂದು ದೇಗುಲದ ಕೆಲಸ ನಡೀತಿತ್ತು. ಸೊ ನಾನು ಅದನ್ನು ಸಹ ಚಿತ್ರೀಕರಿಸಿದ್ದೆ. ಕ್ರೇನ್ನೆಲ್ಲ ಬಳಸ್ಕೊಂಡು ಕಲ್ಲನ್ನೆಲ್ಲ ಜೋಡಿಸ್ಕೊಂಡು ದೇಗುಲವನ್ನ ಕಟ್ತಿದ್ರು. ಅದನ್ನು ಸಹ ನಾನು ನೋಡಿದ್ದೆ. ಇವಾಗ ಕಂಪ್ಲೀಟ್ ಆದ್ಮೇಲೆ ಬಂದಿದ್ದೀನಿ. ಖುಷಿ ಆಗ್ತಿದೆ ಇದನ್ನು ಕೂಡ ನೋಡೋದಕ್ಕೆ.
ಸ್ನೇಹಿತರೆ, ದೇವಸ್ಥಾನ ಬಾಗಿಲು ಹಾಕಿದೆ, ಆದರೂ ಸಹ ನೋಡ್ಬೋದು. ಗರ್ಭಗುಡಿಯಲ್ಲಿ ದೇವತೆಗಳಿದೆ. ಸ್ನೇಹಿತರೆ, ಹಾಗೆ ನಿಮಗೆ ದೇವಸ್ಥಾನದ ಸುತ್ತ ಒಂದು ರೌಂಡು ಬರ್ತಾ ಇದ್ದೀನಿ. ಆಧುನಿಕ ಕಲ್ಲಿನ ದೇಗುಲಗಳು ಹೇಗೆ ಇರುತ್ತೆ ಅನ್ನೋದು ಒಂದು ಕುತೂಹಲ ಅಲ್ವಾ? ಸೊ ನೀವಿಲ್ಲಿ ನೋಡ್ಬೋದು. ಇದು ಅಷ್ಟೇ ಕಲ್ಲಿಂದ ಕಟ್ಟಿರೋದ್ರಿಂದ ಹಲವಾರು ವರ್ಷಗಳು, ಶತಮಾನಗಳು ಸಹ ಮುಂದೆ ಈ ಒಂದು ದೇಗುಲ ಉಳಿಯುತ್ತೆ. ಡೋರ್ ಮಾದರಿಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ವಿಶಾಲವಾದಂತಹ ಕಟ್ಟೆ ಇದೆ. ಆ ಕಟ್ಟೆಯ ಮೇಲೆ ದೇಗುಲವನ್ನ ಈ ರೀತಿ ಕಟ್ಟಿದ್ದಾರೆ. ಈ ಭಾಗದಲ್ಲಿಯೂ ಸಹ ಒಂದು ಬಾಗಿಲಿದೆ ನೋಡಿ. ಉತ್ತರ ಕರ್ನಾಟಕದ ಬಿಜಾಪುರ ಡಿಸ್ಟಿಕ್ನಲ್ಲಿ ಯಲಗೂರು ಅಂತ ಇದೆ, ಚಿತ್ರದುರ್ಗ ಡಿಸ್ಟಿಕ್ನಲ್ಲಿ ಬೆಲಗೂರು ಇದೆ, ನಮ್ಮ ಹಾಸನ ಡಿಸ್ಟಿಕ್ನಲ್ಲಿ ತಾಳೂರು ಅಂತ ಇದೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಅಂದ್ರೆ, ಊರು ಅನ್ನುವ ಅಕ್ಷರದಿಂದಲೇ ಆಂಜನೇಯ ಕ್ಷೇತ್ರಗಳು ಪ್ರಸಿದ್ಧಿ ಆಗಿರುವುದನ್ನ ನಾವಿಲ್ಲಿ ಗಮನಿಸ್ಬೋದು ಕೂಡ. ಸೊ ಈ ಮೂರು ಕ್ಷೇತ್ರಗಳನ್ನ ನಾನು ಭೇಟಿ ಕೊಟ್ಟೆ. ಆ ಎರಡು ಕ್ಷೇತ್ರಗಳನ್ನ ಭೇಟಿ ಕೊಟ್ಟಿದ್ದೆ. ಆ ಇಂದು ಸಂಪೂರ್ಣವಾಗಿ ಸ್ವಾಮಿಯ ದರ್ಶನ ಆಯ್ತು ಕೂಡ. ಈ ಮೂರು ಊರುಗಳಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವರ ದರ್ಶನವನ್ನ ಪಡೆದುಕೊಂಡದ್ದು ಒಂದು ಖುಷಿ ಅಂತಾನೆ ಹೇಳ್ಬೋದು. ಈ ಒಂದು ಕ್ಷೇತ್ರವನ್ನ ನೋಡಿ ನನಗೂ ಸಹ ಖುಷಿಯಾಗಿದೆ. ಸಾಕಷ್ಟು ಜನ ಈ ಕ್ಷೇತ್ರಕ್ಕೆ ಈಗಾಗಲೇ ಆ, ಬಂದು ಭೇಟಿಯಾಗಿರ್ತೀರ. ಸೊ ಅದನ್ನು ಸಹ ನೀವು ತಿಳಿಸ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಸಾಧ್ಯವಾದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಚಿತ್ರದುರ್ಗ ಜಿಲ್ಲೆಯ ಬೆಲಗೂರು ಗ್ರಾಮದಲ್ಲಿರುವಂತಹ ಈ ಒಂದು ಆಂಜನೇಯ ಕ್ಷೇತ್ರವನ್ನು ನೀವು ನೋಡಿಲ್ಲ ಅಂತಂದರೆ ದಯವಿಟ್ಟು ಒಮ್ಮೆ ಬಂದು ಭೇಟಿಯನ್ನ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹಾಗೆ ಬೆಲಗೂರಿನಿಂದ ಯಾರಾದರೂ ಈ ವಿಡಿಯೋವನ್ನು ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.